ಪುಟ್ಟ ಬಾಲಕಿ ಕೊಟ್ಟ ಮನವಿ ಪತ್ರವನ್ನು ನೋಡಿ ಮುಖ್ಯಾಧಿಕಾರಿಗಳು ದೌಡು. ಏನಪ್ಪ ಇದು ಘಟನೆ ಅಂತಂದ್ರೆ, ಕೊಟ್ಟೂರು ಪಟ್ಟಣ ಪಂಚಾಯಿತಿಯಲ್ಲಿರುವಂತಹ ತನ್ವಿತಾ ಎನ್ನುವಂತಹ ಪುಟ್ಟ ಬಾಲಕಿ ಯು ಕೆ ಜಿ ಚಿಟ್ಟೆ ಪ್ರಿ ಪಬ್ ಪ್ರೈಮರಿ ಸ್ಕೂಲಲ್ಲಿ ಓದ್ತಾ ಇದ್ದು, ಈ ಪುಟ್ಟ ಬಾಲಕಿಗೆ ಒಂದು ನಾಯಿ ಕಚ್ಚಿರುವ ಕಾರಣವಾಗಿ ಆ ಬಾಲಕಿ ಒಂದು ಇಂಗ್ಲೀಷಲ್ಲಿ ಲೆಟರನ್ನು ಬರೆದಿರ್ತಾರೆ. ಈ ಥರ ನಾನು ಶಾಲೆಗೆ ಹೋಗ್ಬೇಕಾದ್ರೆ ನನಗೆ ನಾಯಿ ಕಚ್ಚಿದೆ, ಇದಕ್ಕೆ ನೀವು ಆ್ಯಕ್ಷನ್ ತಗೊಬೇಕು, ಇದಕ್ಕೆ ಸರಿಯಾದಂತಹ ಪ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋ ರೀತಿಯಲ್ಲಿ ಒಂದು ಲೆಟರ್ನ ಬರೆದಿದ್ದಾಳೆ. ಈಗ ಆ ಒಂದು ಲೆಟರ್ ಸಖತ್ ವೈರಲ್ ಆಗಿದೆ. ಹಾಗೆ ಈ ಒಂದು ಪುಟ್ಟ ಬಾಲಕಿ ಕೊಟ್ಟಿರುವಂತಹ ಮನವಿ ಪತ್ರವನ್ನು ನೋಡಿದಂತಹ ಅಧಿಕಾರಿ ನಸರಲ್ಲ ಅವರು ಅವರ ಸಿಬ್ಬಂದಿಯೊಂದಿಗೆ ಆ ತಕ್ಷಣ ಅಲ್ಲಿಗೆ ಹೋಗ್ತಾರೆ ಆ ಪುಟ್ಟ ಬಾಲಕಿಯನ್ನು ನೋಡೋದಕ್ಕೆ. ಆ ಹುಡುಗಿ ಶಾಲೆಗೆ ಹೋಗಿರ್ತಾಳೆ. ತದನಂತರ ಸಾಯಂಕಾಲ ಐದು ಗಂಟೆಗೆ ಆ ಹುಡುಗಿ ಬರೋದನ್ನ ವೆಯ್ಟ್ ಮಾಡಿಕೊಂಡು ಮತ್ತೆ ಆ ಹುಡುಗಿಯನ್ನ ನೋಡೋದಕ್ಕೆ ಹೋಗಿ ಆ ಹುಡುಗಿಯ ಕ್ಷೇಮವನ್ನು ವಿಚಾರಿಸಿ, ಹಾಗೆ ಆ ಹುಡುಗಿಗೆ ಎಲ್ಲಿ ನಾಯಿ ಕಚ್ಚಿದೆ ಅನ್ನೋದನ್ನೆಲ್ಲ ಮಾತಾಡಿಸಿ, ತದನಂತರ ನಾಯಿ ಬಂದ್ಬಿಟ್ಟು ಮಣ್ಣಜ್ಜಿ ಕಾಳಮ್ಮ ಅನ್ನುವಂತಹ ಮನೆಯವರದ್ದು. ಸೊ ಈಯವರು ಮನೆಯ ನಾಯಿ ಪುಟ್ಟ ಬಾಲಕಿಯನ್ನು ಕಚ್ಚಿರುವಂಥ ಸಂದರ್ಭದಲ್ಲಿ ಅವರಿಗೂ ಸಹ ಒಂದು ವಾರ್ನಿಂಗ್ ಅನ್ನು ಕೊಟ್ಟು ನೋಟಿಸ್ ಅನ್ನು ಸಹ ಕೊಟ್ಟಿದ್ದಾರೆ. ಈ ಬಾಲಕಿ ಜೆ ಪಿ ನಗರದಲ್ಲಿ ವಾಸವಾಗಿರುವಂತಹ ಪುಟ್ಟ ಬಾಲಕಿಯಾಗಿದ್ದಾಳೆ. ಈಗಿನ ಕಾಲದಲ್ಲಿ ನಾವು ಎಷ್ಟೇ ಒಂದು ಪತ್ರಗಳನ್ನ ಬರೆದ್ರು, ಎಷ್ಟೇ ಒಂದು ಅಧಿಕಾರಿಗಳ ಹತ್ರ ಹೋಗಿ ವೆಯ್ಟ್ ಮಾಡ್ಕೊಂಡು ಈ ಕೆಲಸ ಮಾಡ್ಕೊಳ್ಳಿ ಅಂತ ಕೇಳಿದ್ರು ಸಹ ಅದಕ್ಕೆ ಹೋಗ್ಕೊಡದೇ ಇರುವಂತಹ ಅಧಿಕಾರಿಗಳು ಸಹ ಇದ್ದಾರೆ. ಆದರೆ ಒಂದು ಕೇವಲ ಪುಟ್ಟ ಬಾಲಕಿ ಬರೆದಿರುವಂತಹ ಪತ್ರವನ್ನು ಪರಿಗಣಿಸಿ ಆ ಅಧಿಕಾರಿ ತಗೊಂಡಂತಹ ಕ್ರಮವನ್ನು ನೋಡಿ ಅಲ್ಲಿರುವಂತಹ ಸಾರ್ವಜನಿಕರು ತುಂಬಾ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆ ಆ ಪುಟ್ಟ ಬಾಲಕಿ ಬರೆದಿರುವಂತಹ ಪತ್ರಕ್ಕೂ ಸಹ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಏನಾಗಲಿ ಇಂಥ ಅಧಿಕಾರಿಗಳು ನಮ್ಮಲ್ಲಿ ಇರುವಂಥದ್ದು ತುಂಬ ಖುಷಿಯಾಗುತ್ತೆ. ಯಾ ದೊಡ್ಡ ದೊಡ್ಡ ವ್ಯಕ್ತಿಗಳು ರೆಕಮೆಂಡ್ ಮಾಡಿದ್ರು ಸಹ ಎಷ್ಟೋ ಸರಿ ಕೆಲಸಗಳಾಗೋದಿಲ್ಲ. ಆದರೆ ಇಂಥ ಒಂದು ಪುಟ್ಟ ಬಾಲಕಿಯ ಒಂದು ಕ ಮನವಿಗೆ ಹೋಗೊಟ್ಟು ಈ ಒಂದು ಅಧಿಕಾರಿಯಾಗಿರುವಂತಹ ನಸರಲ್ಲ ಅವರು ಹಾಗೆ ಅವರ ಸಿಬ್ಬಂದಿಯವರು ತಕ್ಷಣ ಅಲ್ಲಿಗೆ ಹೋಗಿ, ಹಾಗೆ ಕಿರಿಯ ಆರೋಗ್ಯ ನಿರೀಕ್ಷಕರು ಆಗಿರುವಂತಹ ಅನುಷರವರು ಸಹ ಅಲ್ಲಿಗೆ ಹೋಗಿ ತಕ್ಷಣ ಒಂದು ಕ್ರಮವನ್ನು ಕೈಗೊಂಡಿದ್ದಾರಲ್ಲ, ಇದಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಲೇಬೇಕು. ಈಗ ಇಲ್ಲಿ ಒಂದು ವಿಡಿಯೋ ನೀವು ನೋಡ್ಬೋದು.
ನಿನ್ನೆ ಎಲ್ಲೋಗಿದ್ದೆ? ಹಾಂ, ಪವಿತ್ರ ಕರ್ಕೊಂಡೋಗಿದ್ದೆ. ನಾಯಿ ಕಡಿತ, ನೀನೊಬ್ಬರೇ ಇದ್ದೆ, ನೋವಾಯ್ತಾ? ಟೆಸ್ಟ್ ಮಾಡ್ಕೊಳ್ಳಿ ನೀವು.
ಇಲ್ರಿ ಸರ್, ಅದು ಏನು ನಾವು ಸಾಕು ನಾಯಿ ಸರ್ ಅದು.
ಮತ್ತು ನೀವು ಇಷ್ಟು ಈಸಿಯಾಗಿ ಮಾತಾಡೋದಲ್ಲ, ಪಾಪು ಕಟ್ ಕಚ್ಚತ್ತದು.
ಇಲ್ರಿ ಸರ್, ನಾನು ಇದ್ದಿದ್ದಿಲ್ಲ ಕೆಲಸ.
ಸಾಕು ನಾಯಿ ಅಂದ್ರೆ ಮನೆಗೆ ಇಟ್ಕೋಬೇಕು, ನೀವೇ ಹೊರಗೆ ಬಿಡಕ್ಕೆ ಹೋಗಿದ್ರಿ?
ಇಲ್ರಿ ಸರ್, ಅವ್ರಿಗೆ ಕಾಲಿಲ್ಲ, ಕಸ ಉಣ್ಣಕ್ಕೆ ಬಂದಾರ. ನಾ ಕೆಲಸ ಮನೆ ಹೋಗೀನಿ ರೀ ಬೆಳಗ್ಗೆ.
ಹೌದ್ರಿ, ನಿಮ್ಮ ಕೈಲಿ ಆಗಲ್ಲ ಅಂದ್ರೆ ಬೇರೆಯವ್ರಿಗೆಲ್ಲರೂ ಕೊಟ್ಟು ಕಳಿಸ್ಬಿಡ್ರಿ ಅತ್ತಾಗ.
ಅಯ್ಯೋ, ಮೂರು ಹೊತ್ತು ಉಣ್ಣ ಮಕ್ಳಿಗೆ ಉಣಿಸ್ದಂಗೆ ಉಣಿಸ್ತೀನಿ ಸರ್ ಅದಕ್ಕೆ.
ನೀವು ಅಷ್ಟು ಜೋಪಾನ ಮನೆಗೆ ಇಟ್ಕೊಳ್ರಿ. ನಾಲ್ಕು ಜನ ಕಚ್ಚತ್ತಂತೇಳಿ ನಾವು ಸುಮ್ಮನಿರಕ್ಕೆ ಬರಲ್ಲ.
ಮನ್ಯಾಗ ಇಲ್ಲ ಸರ್, ಅವರಿಗೆ ಕಾಲೇ ನೋವಿಲ್ಲ. ಇಲ್ರಿ ಸರ್, ಅವ್ರಿಗೆ ಆರಾಮಿಲ್ಲ, ಅವ್ರಿಗೆ ಹಿಡಿಯಕ.
ನಿಮಗೆ ಸಾಕೋಕ್ಕಾಗಲ್ಲ ಅಂದ್ರೆ ಬೇರೆ ಕಡೆ ಸಾಗಣೆ ಮಾಡ್ರಿ.
ಅಯ್ಯೋ ಅಯ್ಯೋ, ನಾವು ಮೂರ್ ಹೊತ್ತು ಉಣಿಸ್ತೀವಿ ಸರ್ ಅದಕ್ಕೆ. ಕೇಳ್ರಿ ಸರ್, ಇಲ್ಲಿ ಎದ್ರ ಮನ್ಯಾಗಾರ ಕೇಳಿ ಸರ್.
ಇದು ಕಡ್ದೈತಲ್ಲ, ಅದಕ್ಕೆ ನೀವು ಜವಾಬ್ದಾರಿ ಆಗ್ತೀರಾ?
ಇಲ್ಲ ಇಲ್ಲ ಸರ್, ಅಂಗಡಿಗೆ ಹೋಗಿತ್ತ ಅಂತ ಹುಡುಗಿ ಇವ್ ಪಕ್ಕದ ಮನೆ.
ಇದಕ್ಕೆ ಯಾರು ಜವಾಬ್ದಾರಿ? ನೀವೇ ಅದಕ್ಕೆ ಜವಾಬ್ದಾರಿ.
ಅಮ್ಮ, ಅಂಗಡಿಗನ ಹೋಗ್ಲಿ, ಎಲ್ಲಿಗನ ಹೋಗ್ಲಮ್ಮ, ಈಗ ಅನಾಹುತ ಆಗೈತೆ ಅಂದ್ಮೇಲೆ ನೀವೇ ಜವಾಬ್ದಾರಿ ತಾನೇ ಇದಕ್ಕೆ.
ನಾಳೆ ಏನಾದ್ರು ಹಾಂ
ಈಗ ನಾವ ತೋರ್ತೀವಿ ಬಿಡ್ರಿ ಸರ್.
ಏನು ತೋರಿಸ್ತೀರಿ?
ಮತ್ತೆ ಈಗ ಆ ಹುಡುಗಿ ಅನಾಹುತ ಆಗೈತೆ ಅಂದ್ರೆ.
ನಾಲ್ಕು ಜನಕ್ಕೆ ಆಗಿದೆ ಅಂತೆ. ನೀವು ಅವ್ರು ಯಾರು ಮಾತಾಡಿದ್ರೆ ಅವ್ರು ಜನ ಕೂಟಾಗ ಜಗಳಕ್ಕೆ ಹೋಗ್ತೀರಿ.
ಈಗ ಇಲ್ಲಿ ಒಂದು ವಿಡಿಯೋ ನೀವು ನೋಡ್ಬೋದು. ನೋಡಿದ್ರಲ್ಲ ಯಾವ ರೀತಿ ನಸರಲ್ಲ ಅವರು ಆ ಪುಟ್ಟ ಬಾಲಕಿ ಜೊತೆ ಸ ಒಂದು ಸಂದರ್ಶನ ಮಾಡ್ತಾ ಅವ್ರ ಜೊತೆ ಮಾತಾಡ್ತಾ ಇದ್ರು, ಯಾವ ರೀತಿ ಆ ಒಂದು ಕ್ರಮವನ್ನು ಕೈಗೊಳ್ತಾ ಇದ್ರು ಅಂತ. ಇದಾಗಿತ್ತು ಇವತ್ತಿನ ವಿಶೇಷ ಸುದ್ದಿ. ನಿಮ್ಗೆ ಹೇಗನ್ನಿಸ್ತು ಈ ಪುಟ್ಟ ಬಾಲಕಿಯ ಒಂದು ಪತ್ರವನ್ನು ನೋಡಿ? ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟನ್ನು ಹಾಕಿ, ಹಾಗೆ ಅಧಿಕಾರಿಯ ಕಾರ್ಯಕ್ಕೆ ಒಂದು ಲೈಕನ್ನು ಕೊಡಿ. ಇದೇ ಥರ ಇನ್ನಷ್ಟು ವಿಡಿಯೋಸ್ಗೋಸ್ಕರ ನೀವು ನೋಡ್ತಾರೆ ಹಾಯ್ ಕನ್ನಡಿಗ ಚಾನಲನ್ನು. ಕೊಟ್ಟೂರು ಸಮಸ್ತ ಸುದ್ದಿಗಳಿಗಾಗಿ ಸಂಪರ್ಕಿಸಿ ಶಿವರಾಜ್ KANNADIGA.